ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಡೈಲಿ ಡೈಲಿ ವ್ಲಾಗ್ ಹಾಕಬೇಕಂತ ಟ್ರೈ ಮಾಡ್ತಾನೇ ಇದ್ದೀನಿ. ಬಟ್ ದಿನಾ ಆಫೀಸ್ ಮುಗಿಸ್ಕೊಂಡು ಮನೆಗೆ ಬಂದು ಎಡಿಟ್ ಮಾಡೋದಕ್ಕೆ, ವೀಡಿಯೋ ಮಾಡೋದಕ್ಕೆ ಟೈಮೇ ಸಾಕಾಗ್ತಾ ಇಲ್ಲ. ಸೊ ಆದಷ್ಟು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ವೀಡಿಯೋ ಮಾಡಿ ಅದನ್ನು ಆ್ಯಡ್ ಮಾಡಿ ಇವತ್ತು ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇದು ಮಂಗಳವಾರ ಸಂಜೆ ವ್ಲಾಗು. ಕೆಲಸ ಮುಗಿಸ್ಕೊಂಡು ಬಂದಾಗ ಸಂಜೆ 6:30 ಆಗಿತ್ತು. ಸಮೃದ್ಧಿ ಸ್ಕೂಲಿಗೆ ಹೋಗಿ ಹತ್ತತ್ರ ಒಂದು ತಿಂಗಳಾಗ್ತಾ ಬಂತು. ಅವಳನ್ನ ಇನ್ನೂ ಅಮ್ಮನ ಮನೇಲೇ ಇರಿಸಿದ್ದೀನಿ. ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಇಲ್ಲಿಂದನೇ. ಸೊ ಡ್ಯೂಟಿ ಮುಗಿಸ್ಕೊಂಡು ಬಂದಮೇಲೆ ಸ್ವಲ್ಪ ಹಾಲು ಕಾಯಿಸಿ ದೇವ್ರ ಮುಂದೆ ಇಟ್ಟು ದೇವ್ರ ನಮಸ್ಕಾರ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ದೇವ್ರಿಗೆ ಸಹಸ್ರನಾಮ ಪಾರಾಯಣ ಮಾಡ್ತೀನಿ. ಲಲಿತಾ ಸಹಸ್ರನಾಮ ಹೇಳಿ ದೇವ್ರ ನಮಸ್ಕಾರ ಮಾಡೋದು ನನಗೆ ಮೊದಲಿಂದನೂ ಅಭ್ಯಾಸ. ಹಾಗೆ ಗುರುವಾರ ರಾಯರ ಅಷ್ಟೋತ್ರ ಹೇಳ್ಕೊತೀನಿ, ಶನಿವಾರ ಶನಿ ಮಹಾರಾಯಂದು ಅಷ್ಟೋತ್ರ ಹೇಳ್ಕೊತೀನಿ. ಸಂಜೆ ಹೊತ್ತು ಹಾಲು ಬರುತ್ತಲ್ಲ, ಸೊ ಹಾಲಿಗೆ ಹಾಲು ಕಾಯಿಸಾದ್ಮೇಲೆ ಸ್ವಲ್ಪ ಸಕ್ಕರೆನ ಹಾಕಿ ಅದನ್ನೇ ದೇವ್ರಿಗೆ ನೈವೇದ್ಯ ಅಂತ ಹೇಳಿ ದೇವ್ರ ಮುಂದೆ ಇಟ್ಟು ಆಮೇಲೆ ನಾವು ಮನೆ ಉಪಯೋಗಕ್ಕೆ ಬಳಸ್ಕೋತೀವಿ. ಇದು ಅಮ್ಮನ ಮನೆ, ದೇವ್ರ ಮನೆ. ನಮ್ಮ ಮನೆಯಲ್ಲಿ ಸಾಲಿಗ್ರಾಮ ಎಲ್ಲ ಇರೋದ್ರಿಂದ ತುಂಬಾ ಮಡಿ. ಸಂಜೆ ಹೊತ್ತು ಅದಕ್ಕೆ ನಾನು ದೇವ್ರ ಮನೆ ಒಳಗೆ ಹೋಗೋದಿಲ್ಲ, ಅಮ್ಮನೇ ದೇವ್ರ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿರ್ತಾರೆ. ಸೊ ಕೆಲಸ ಮುಗಿಸ್ಕೊಂಡು ಬಂದಮೇಲೆ ಕೈಕಾಲು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಸಹಸ್ರನಾಮ ಪಾರಾಯಣ ಮಾಡೋಣ ಅಂತ ಹೇಳಿ ಕೂತ್ಕೊಂಡೆ.
ಚಾಮರಕರ್ಣ ವಿಡಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ. ಮಹಾಗಣಾಧಿಪತಯೇ ನಮಃ. ಧ್ಯಾನಂ ಸಿಂಧೂರಾರುಣ ವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯ ಮೌಲಿ ಸ್ಫುರಾತ್ ತಾರಾನಾಯಕ ಶೇಖರಾಂ ಸ್ಮಿತಮುಖೀಂ ಮಾಪೀನ ವಕ್ಷೋರುಹಾಂ ಪಾಣಿಭ್ಯಾಂ ಮಣಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ. ಓಂ ಶ್ರೀಮಾತಾ ಶ್ರೀಮಹಾರಾಜ್ಞಿ ಶ್ರೀಮತ್ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ ಉದ್ಯದ್ಭಾನು ಸಹಸ್ರಾಭಾ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ ಮನೋರೂಪೇಕ್ಷುಕೋದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಾಪೂರ ಮಜ್ಜದ್ ಬ್ರಹ್ಮಾಂಡ ಮಂಡಲ ಚಂಪಕಾಶೋಕ ಪುನ್ನಾಗ ಸೌಗಂಧೀಕಲ ಸದ್ಗಜ ಕುರುವಿಂದ ಮಣಿಶ್ರೇಣಿ ಕನತ್ಕೋಟೀರಮಂಡಿತ ಅಷ್ಟಮಿ ಚಂದ್ರ ವಿಭ್ರಾಜ ದಲಿತಸ್ಥಲ ಶೋಭಿತ ಮುಖಚಂದ್ರ ಕಲಂಕಾಭ ಮೃಗನಾಭಿ ವಿಶೇಷತಾ ವದನಸ್ಮರ ಮಾಂಗಲ್ಯ ಗೃಹ ತೋರಣ ಚಲ್ಲಿಕಾ ವಕ್ರಲಕ್ಷ್ಮೀ ಪರಿವಾಹ ಚಲನ್ಮೀನಾಭಲೋಚನ ನವಚಂಪಕ ಪುಷ್ಪಾಭ ನಾಸಾ ದಂಡ ವಿರಾಜಿತ ತಾರಾ ಕಾಂತಿ ತಿರಸ್ಕಾರಿ ನಾಸಾಭರಣವಾಸುರ ಕದಂಬ ಮಂಜರಿ ಕ್ಲಿಪ್ತ ಕರ್ಣಪೂರ ಮನೋಹರ ತಾಟಂಕಯುಗಲೀಭೂತ ತಪನೋಡುಪಮಂಡಲ ಪದ್ಮರಾಗಶಿಲಾದರ್ಶ ಪರಿಭಾವಿ ಕಪೋಲಭೂಃ ನವವಿದ್ರುಮ ಬಿಂಬ ಶ್ರೀ ನ್ಯಕ್ಕಾರಿದನಚ್ಛದ ಶುದ್ಧ ವಿದ್ಯಾಂಕುರಾಕಾರ ದ್ವಿಜಪಂಕ.
ಶುಕ್ರವಾರ ಮಂಗಳವಾರ ತಪ್ಪದೇನೆ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋದ್ರಿಂದ ನಮ್ಮ ಎಷ್ಟೋ ಕಷ್ಟಗಳು ನಮಗೆ ಗೊತ್ತಿಲ್ಲದಂಗೆ ಪರಿಹಾರ ಆಗಿಬಿಡತ್ತೆ. ಇದು ನನ್ನ ಸ್ವಂತ ಅನುಭವಕ್ಕೆ ಬಂದಿರೋ ವಿಚಾರನ ನಾನಿವತ್ತು ವ್ಲಾಗ್ನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅಟ್ಲೀಸ್ಟ್ ಈ ವ್ಲಾಗ್ನ ನೋಡಿರೋಂಥ ಯಾರಾದರೂ ಒಬ್ಬ ಸಬ್ಸ್ಕ್ರೈಬರ್ಸು ನೀವು ಕೂಡ ಸಹಸ್ರನಾಮನ ಹೇಳ್ಕೊಳ್ಳೋದನ್ನ ಅಭ್ಯಾಸ ಮಾಡಿಕೊಂಡ್ರೆ ಖಂಡಿತ ನಾನು ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತಲೇ ನಾನು ಭಾವಿಸ್ತೀನಿ. ಯಾಕಂದರೆ ಲಲಿತಾ ಸಹಸ್ರನಾಮ ಅಥವಾ ಸಹಸ್ರನಾಮ ಅಂತ ಹೇಳ್ಕೊಂಡಾಗ ತುಂಬಾ ಪಾಸಿಟಿವ್ ವೈಬ್ರೇಷನ್ಸ್ ಇರುತ್ತೆ. ಮನೆಯಲ್ಲೂ ಅಷ್ಟೇನೆ, ಸಂಜೆ ಹೊತ್ತು ಸುಮ್ಮನೆ ಏನಾದರೂ ಒಂದು ಮಾತಾಡಿಕೊಂಡು ಗಲಾಟೆ ಜಗಳ ಮಾಡೋದಕ್ಕಿಂತನೂ ದೇವ್ರ ಪೂಜೆ, ಒಂದು ಸಹಸ್ರನಾಮ ಈ ರೀತಿ ಹೇಳಿ ಒಂದು ಪಾಸಿಟಿವ್ ವೈಬ್ರೇಷನ್ಸ್ನ ಕ್ರಿಯೇಟ್ ಮಾಡಿದ್ರೆ ಮನೆಯಲ್ಲೂ ತುಂಬ ಅಭಿವೃದ್ಧಿ ಆಗುತ್ತೆ. ನಮಗೆ ಗೊತ್ತಿಲ್ದಂಗೆ ನಮಗೆ ಆ ಒಳ್ಳೆತನ, ಒಳ್ಳೆ ಪಾಸಿಟಿವ್ನೆಸ್ಸು ನಾವು ಮಾಡೋ ಎಲ್ಲ ಕೆಲಸದಲ್ಲೂ ಒಂದು ಒಳ್ಳೆ ದಾರಿಗೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ ಅಂತಲೇ ನಾನು ಹೇಳ್ತೀನಿ. ಸೊ ಸಹಸ್ರನಾಮ ಪಾರಾಯಣ ಎಲ್ಲ ಮಾಡಾದ್ಮೇಲೆ ಅವರೆಕಾಳು ತಂದಿದ್ರು ಅಪ್ಪಾಜಿ. ನೋಡಿ, 1 kg ಅವರೆಕಾಳನ್ನ ಬಿಡಿಸಿದ್ದೀನಿ. ಹೆಚ್ಚು ಕಮ್ಮಿ 2 ಗ್ಲಾಸ್ ಆಗುವಷ್ಟು ಇಲ್ಲಿ ಅವರೆಕಾಳು ಸಿಕ್ಕಿದೆ. ಸೊ ಕಾಳು ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಡೇ ಮಾರ್ನಿಂಗು ಅದಕ್ಕೆ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಅದನ್ನು ತೆಗೆದು ಹಾಗೆ ಫ್ರಿಜ್ಜಲ್ಲಿಟ್ಟೆ. ಬುಧವಾರ ನಮ್ಮನೆಯಿಂದ ಒಂದು 7 ಕಿಲೋಮೀಟರ್ ದೂರದಲ್ಲಿ ಕೋಟೆ ಬೆಟ್ಟ ಅಂತ ಇದೆ. ಸೊ ಅಲ್ಲಿ ಜಾತ್ರೆ ಇರುತ್ತೆ. ಅಂದರೆ ತಿರುಪತಿ ವೆಂಕಟೇಶ್ವರ ಸ್ವಾಮಿನೇ ಅಲ್ಲೂ ಇರೋದು. ಸೊ ವೆಂಕಟೇಶ್ವರ ಸ್ವಾಮಿದು ಜಾತ್ರೆ ಇರುತ್ತೆ. ಅಲ್ಲಿ ಅರ್ಧ ಬೆಟ್ಟದಲ್ಲಿ ನಮ್ಮದು ಮಂಟಪೋತ್ಸವ ಸೇವೆ ಇರುತ್ತೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ಅಮ್ಮ ಕೊಬ್ಬರಿ ಎಲ್ಲ ತುರಿದಿಟ್ಟಿದ್ದಾರೆ, ಕೊಬ್ಬರಿ ಸಕ್ಕರೆ ಮಾಡ್ಕೊಳ್ಳೋಣ ಅಂತ ಹೇಳಿ. ಅಲ್ಲಿ ಮಂಟಪೋತ್ಸವ ಆದಮೇಲೆ ಬಂದಿರೋಂಥ ಭಕ್ತಾದಿಗಳಿಗೆಲ್ಲರಿಗೂ ಒಂದು ಪೇಪರಲ್ಲಿ ಒಂದಷ್ಟು ಕೊಬ್ಬರಿ ಸಕ್ಕರೆನ ಹಂಚ್ತೀವಿ. ಸಿಹಿ ಹಂಚೋದ್ರಿಂದ ಎಲ್ಲರಿಗೂ ಒಂಥರ ಖುಷಿ ಇರುತ್ತೆ ಅಲ್ವಾ? ದೇವ್ರ ಕೆಲಸನ ಮಾಡಿ ದೇವ್ರ ಪ್ರಸಾದ ಅಂತ ಹಂಚಿದಾಗ ನಮಗೂ ಅದರಿಂದ ಪುಣ್ಯನೇ ಬರುತ್ತೆ. ಇದು ತಾತನ ಕಾಲದಿಂದನೂ ನಡೆಸ್ಕೊಂಡು ಬಂದಿದ್ದಾರೆ. ಸೊ ನಾವು ಪ್ರತಿ ವರ್ಷನೂ ತಪ್ಪದೇನೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಮಂಟಪೋತ್ಸವ ಸೇವೆ ಎಲ್ಲ ಮಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ತನಕ ಅಲ್ಲೇ ಇದ್ದು ರಥೋತ್ಸವ ಮುಗಿಸ್ಕೊಂಡೇ ಮನೆಗೆ ಬರ್ತೀವಿ. ಸೊ ಜಾತ್ರೆ ಹೇಗಾಯಿತು, ನಾವು ಹೇಗೆ ಹೋಗಿದ್ವಿ ಎಲ್ಲನೂ ನಾಳೆ ವಿಡಿಯೋದಲ್ಲಿ ಖಂಡಿತ ಅಪ್ಡೇಟ್ ಮಾಡ್ತೀನಿ ನಿಮಗೆ. ಮನೆಯಲ್ಲಿ ನಮ್ಮ ಹಿರೀಕರ ಕಾಲದಿಂದನೂ ಏನು ಆಚಾರಗಳು ಬಂದಿರುತ್ತೆ, ಯಾವ ದೇವ್ರಿಗೆ ನಾವು ನಡ್ಕೋತಾ ಇರ್ತೀವಿ, ಅದನ್ನೆಲ್ಲನೂ ನಾವು ನಡೆಸ್ಕೊಂಡು ಬಂದಷ್ಟು ನಿಜವಾಗ್ಲೂ ನಮಗೆ ಒಳ್ಳೇದಾಗುತ್ತೆ, ನಮ್ಮ ಮಕ್ಳುಗಳಿಗೂ ಅದು ಒಳ್ಳೇದೇ ಆಗುತ್ತೆ. ಈಗಿನ ಜನ್ರೇಷನೆಲ್ಲ ನಾವು ಹೆಂಗಾಗ್ಬಿಟ್ಟಿದ್ದೀವಿ ಅಂತ ಅಂದರೆ, ಯಾರೋ ಯೂಟ್ಯೂಬಲ್ಲಿ ಹಾಕ್ತಾರೆ, ಇಲ್ಲಿಗೆ ಹೋಗಿ ಬಂದ ತಕ್ಷಣ ನನ್ನ ಲೈಫ್ ಚೇಂಜ್ ಆಗಿಬಿಡ್ತು, ನಂಗೆ ಸಿಕ್ಕಾಪಟ್ಟೆ ದುಡ್ಡು ಬಂದ್ಬಿಡ್ತು ಅಂತ ಅಂದರೆ ಅಲ್ಲಿಗೆ ಹುಡುಕೊಂಡು ಹೋಗ್ತೀವಿ, ಅದೆಷ್ಟು ಸಾವಿರ ಕಿಲೋಮೀಟರ್ ಇದ್ರೂ ಪರವಾಗಿಲ್ಲ ಅಂತ. ಬಟ್ ನಮ್ಮ ಮನೆ ದೇವರು ನಮ್ಮ ಮನೆ ಹತ್ರದಲ್ಲೇ ಇದ್ರೂ ಅಲ್ಲಿಗೆ ಹೋಗಿ ನಾವು ಮಾಡೋದಿಲ್ಲ. ಬಟ್ ಈ ಥರ ಮಾಡಿದ್ರೆ ನಿಜಕ್ಕೂ ಒಳ್ಳೇದಾಗಲ್ಲ. ಏನು ಗೊತ್ತಾ, ನಮಗೆ ಒಳ್ಳೇದಾಗಬೇಕು ಅಂತ ಅಂದರೆ ನಮ್ಮ ವಂಶದಲ್ಲಿ ನಮ್ಮ ಮನೆತನಗಳಲ್ಲಿ ಎಲ್ಲಿ ಪೂಜೆ ಪುನಸ್ಕಾರ ಮಾಡ್ಕೊಂಬಂದಿರ್ತಾರೋ ಆ ದೇವ್ರನ್ನ ಬಿಡದೇನೆ ನಾವು ನಡ್ಸ್ಕೊಂಡು ಹೋಗ್ಬೇಕು. ಅವಾಗಲೇ ನಮಗೂ ಒಳ್ಳೇದು, ನಮ್ಮ ಮಕ್ಕಳಿಗೂ ಒಳ್ಳೇದು. ರಾತ್ರಿ ಅಮ್ಮ ಏನು ಅಡುಗೆ ಮಾಡೋಣ ಅಂತ ಕೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ಅನ್ನ ಮಾಡಿದ್ದೆ, ಸಾರು ಅಮ್ಮನೇ ಮಾಡಿಟ್ಟಿದ್ರಲ್ಲ, ಸೊ ಸಾರನ್ನ ಅದನ್ನೇ ಬಿಸಿ ಮಾಡಿಕೊಂಡೆ. ಸೊ ರಾತ್ರಿಗೆ ಸ್ವಲ್ಪ ರೊಟ್ಟಿ ಮತ್ತು ಪಲ್ಯ ಮಾಡೋಣ ಅಂತ ಅಂದ್ಕೊಂಡ್ಬಿಟ್ಟು ಇಲ್ಲಿ ಪಲ್ಯ ಮಾಡೋಕ್ಕೆ ಹಾಕ್ತಾ ಇದ್ದೀನಿ. ಹುರುಳಿಕಾಯಿ ಮತ್ತು ಕ್ಯಾರೆಟ್ನ ನಾನು ಕಟ್ ಮಾಡಿಕೊಂಡು ಪಲ್ಯ ಮಾಡ್ತಾ ಇದ್ದೀನಿ ಇಲ್ಲಿ. ಈ ಪಲ್ಯ ಏನು ಗೊತ್ತಾ, ತುಂಬ ಸಿಂಪಲ್ಲಾಗಿ ಆಗುತ್ತೆ. ಜಸ್ಟು ಎಣ್ಣೆ, ಸಾಸಿವೆ, ಹಸಿಮೆಣಸಿನ್ಕಾಯಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಿಂಗೆ ಹಾಕಿದ್ದೀನಿ, ಅದನ್ನು ವೀಡಿಯೋ ಮಾಡಿಲ್ಲ. ಇಲ್ಲಿ ನೋಡಿ, ಹುರುಳಿಕಾಯಿ ಮತ್ತು ಕ್ಯಾರೆಟ್ನ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕಿದ್ದೀನಿ. ಈ ಥರ ಪಲ್ಯ ಮಾಡೋದು ಸಮೃದ್ಧಿಗಂತೂ ತುಂಬ ಇಷ್ಟ. ಅವಳು ಆ್ಯಕ್ಚುಲಿ ತರಕಾರಿ ಅಂದ್ರೇ ಬೇಜಾರು ಮಾಡ್ಕೋತಾಳೆ. ಬಟ್ ನಾನು ಈ ಥರ ಎಲ್ಲ ಪಲ್ಯಗಳು ಮಾಡಿಕೊಟ್ರೆ ಅದರಲ್ಲೂ ರೊಟ್ಟಿ ಜೊತೆಗೆ ಚಪಾತಿ ಜೊತೆಗೆ ಇಷ್ಟಪಟ್ಟು ತಿಂತಾಳೆ. ಸೊ ಅದಕ್ಕೆ ನಾನೊಂದು ಸ್ವಲ್ಪ ಟೈಮ್ ಹಿಡಿದ್ರೂ ಪರವಾಗಿಲ್ಲ ಅಂತ ನೈಟ್ ಟೈಮಲ್ಲಿ ಏನಾದರೂ ಪಲ್ಯ ಚಪಾತಿ ಇಲ್ಲ ರೊಟ್ಟಿ ಏನಾದರೂ ಒಂದು ಮಾಡ್ಕೋತೀನಿ ರೈಸ್ ಜೊತೆಗೆ. ಸೊ ಮಕ್ಕಳು ಕೂಡ ಅಷ್ಟೇ, ದಿನಾ ರೈಸ್ ತಿನ್ನಬೇಕು ಅಂತಂದರೆ ಬೇಜಾರು ಮಾಡ್ಕೋತಾರಲ್ವ. ಸೊ ಚಪಾತಿ ಅಥವಾ ರೊಟ್ಟಿ ಏನಾದರೂ ಸ್ವಲ್ಪ ಇದ್ಬಿಟ್ಟು ಜೊತೆಗೆ ಒಂದು ಸ್ವಲ್ಪ ರೈಸ್ ತಿನ್ನು ಅಂತ ಅಂದರೆ ಆರಾಮಾಗಿ ಊಟ ಮಾಡ್ತಾಳೆ. ಸೊ ಇಲ್ಲಿ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅಕ್ಕಿ ರೊಟ್ಟಿನ ನಾನು ನಂದು 2-3 ವೀಡಿಯೋದಲ್ಲಿ ತೋರಿಸಿದ್ದೀನಿ ಅಂತ ಅನಿಸುತ್ತೆ. ಸೊ ಯಾರಾದರೂ ಮೊದಲನೇ ಸಲ ನೋಡ್ತಾ ಇದ್ದರೆ ನೋಡ್ಕೊಳ್ಳಿ. ಇಲ್ಲಿ ನಾನು ಒಂದು ಹಿಡಿ ಅಂತ ಅಂದರೆ 1 ಅಥವಾ 1.5 ರೊಟ್ಟಿ ಅಳತೆ ತಗೋತೀನಿ. ಸೊ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ಮತ್ತು ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಸಣ್ಣ ಸಣ್ಣದಾಗಿ ಹೆಚ್ಚಿರೋಂಥ ಕ್ಯಾಪ್ಸಿಕಮ್ ಆಗ್ಬೋದು, ಇಲ್ಲ ಅಂತಂದರೆ ಕ್ಯಾರೆಟ್ ತುರಿ, ಈ ಥರ ಏನು ಬೇಕಾದರೂ ಹಾಕ್ಕೋಬೋದು. ಮೆಂತ್ಯ ಸೊಪ್ಪಿದ್ರೆ ಮೆಂತ್ಯ ಸೊಪ್ಪು ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಾಗತ್ತೆ. ಬಟ್ ನಾನಿಲ್ಲಿ ಅರ್ಜೆಂಟಿಗೆ ಮಾಡ್ತಾ ಇರೋದ್ರಿಂದ ಜಸ್ಟ್ ತೆಂಗಿನಕಾಯಿ ತುರಿನ ಹಾಕ್ಬಿಟ್ಟು ನೀರನ್ನ ಹಾಕ್ಬಿಟ್ಟು ರೊಟ್ಟಿ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ಈ ರೊಟ್ಟಿ ಅರ್ಜೆಂಟಿಗೆ ಬೇಕು ಅಂತ ಅಂದರೆ ಇಮ್ಮಿಡಿಯೇಟಾಗಿ ಆಗುತ್ತೆ ಮತ್ತು ತುಂಬ ಚೆನ್ನಾಗೂ ಇರುತ್ತೆ. ಜಸ್ಟ್ ಅಕ್ಕಿ ಹಿಟ್ಟು, ಜೀರಿಗೆ, ಉಪ್ಪು ಮತ್ತು ಕಾಯಿ ತುರಿ ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಹಿಟ್ಟು ಕಲಿಸ್ಕೊಳ್ಳೋದಷ್ಟೇ. ಒಂದ್ಸಲ ಮನೇಲಿ ಟ್ರೈ ಮಾಡಿ. ಸೊ ಇಲ್ಲಿ ಸ್ವಲ್ಪ ನೀರು ಹಾಕಿ ಪಲ್ಯ ಬೇಯಕ್ಕೆ ಹಾಕಿದ್ನಲ್ಲ, ಸೊ ನೀಟಾಗಿ ಬೆಂದಿದೆ ನೋಡಿ ಪಲ್ಯ. ನೀರು ಹಾಕ್ಬಿಟ್ಟು ಸಣ್ಣ ಉರಿನಲ್ಲಿ ಒಂದು 10 ನಿಮಿಷ ಅಥವಾ 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೆಂದ್ಬಿಟ್ಟಿರುತ್ತೆ ಇದು. ಕುಕ್ಕರಲ್ಲೆಲ್ಲ ಇಟ್ಟು ಬೇಯಿಸೋ ಅಷ್ಟಿರೋದಿಲ್ಲ. ಸೊ ಅದಕ್ಕೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಹಾಕ್ಕೊಂಡು ಕಾಯಿ ತುರಿ ಹಾಕ್ತಾ ಇದ್ದೀನಿ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಒಂದು ಸ್ವಲ್ಪ ಸಕ್ಕರೆ ಹಾಕ್ತಾ ಇದ್ದೀನಿ ನೋಡಿ. ಈ ಪಲ್ಯಕ್ಕೆ ಸಕ್ಕರೆ ಹಾಕೋದ್ರಿಂದನೇ ಪಲ್ಯ ಸ್ವೀಟ್ ಸ್ವೀಟಾಗಿರುತ್ತೆ, ತಿನ್ನೋಕ್ಕಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ಇವನ್ ಅನ್ನ ಸಾರು ಜೊತೆಗೂ ನೀವು ನೆಂಚ್ಕೊಂಡು ತಿನ್ಬೋದು. ನಮ್ಮನೆ ಅಡುಗೆಗಳಲ್ಲಿ 90% ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಯೂಸ್ ಮಾಡೋದೇ ಇಲ್ಲ. ಸಾಮಾನ್ಯವಾಗಿ ಯಾವುದಾದ್ರೂ ಗ್ರೇವಿ ಅಥವಾ ಏನಾದರೂ ಈ ವೆಸ್ಟರ್ನ್ ಸ್ಟೈಲು ಕುಕ್ಕಿಂಗ್ ಮಾಡೋವಾಗ ಮಾತ್ರ ನಾನು ಈರುಳ್ಳಿ ರುಬ್ಬ ಹಾಕೋದು, ಈರುಳ್ಳಿ ಹಾಕೋದೆಲ್ಲ ಮಾಡ್ತಾ ಇರ್ತೀನಿ. ಯಾಕೆ ಅಂತ ಅಂದರೆ ನಾವು ಪಲ್ಯಕ್ಕಾಗ್ಬೋದು, ಸಾಂಬಾರ್ಗಾಗ್ಬೋದು, ನಾವು ಮೊದಲಿಂದನೂ ಅಷ್ಟೇ ಈರುಳ್ಳಿ ಬೆಳ್ಳುಳ್ಳಿ ಅಭ್ಯಾಸನೇ ಮಾಡ್ಕೊಂಡಿಲ್ಲ. ಸೊ ನನಗೆ ಅದು ಇಷ್ಟನೇ ಆಗೋದಿಲ್ಲ. ಬರೀ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಕಾಯಿ ತುರಿ ಹಾಕಿ ಅಡುಗೆ ಮಾಡ್ತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನೊಂದು ಪ್ರಾಬ್ಲಮ್ ಏನಾಗಿದೆ ಅಂತ ಅಂದರೆ, ಇಲ್ಲಿ ವ್ಲಾಗ್ಸ್ ಎಲ್ಲ ಮಾಡೋದಕ್ಕೆ ನನ್ನ ಹತ್ರ ಟ್ರೈಪಾಡ್ ಇಲ್ಲ. ಒಂದು ಕೈಯಲ್ಲಿ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಅಡುಗೆ ಎಲ್ಲ ಮಾಡಬೇಕು. ಎರಡನೇದು ಏನಾಗಿದೆ ಅಂತ ಅಂದರೆ, ಫೋನ್ ಕೂಡ ಸರಿಗಿಲ್ಲ. ಫೋನ್ ಹಳೇದಾಗ್ಬಿಟ್ಟಿದೆಯಲ್ಲ, ವೀಡಿಯೋಸ್ ಮಾಡೋಕ್ಕಾಗ್ತಾ ಇಲ್ಲ ಮತ್ತು ಕಂಪ್ಲೀಟ್ ಆ್ಯಡ್ಸ್ ರನ್ ಆಗ್ತಾ ಇದೆ. ಸೊ ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಮ್ಯಾನೇಜ್ ಮಾಡೋಣ ಅಂತ ಹಾಗೇ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನೈಟು ಊಟಕ್ಕೆ ರೊಟ್ಟಿ ಪಲ್ಯ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ನಿಜವಾಗ್ಲೂ ಬಾಯಲ್ಲಿ ನೀರು ಬರುತ್ತೆ. ಯಾರಾದರೂ ಮನೇಲಿ ಟ್ರೈ ಮಾಡ್ತೀರಾ ಅಂತಂದರೆ ಖಂಡಿತ ಟ್ರೈ ಮಾಡಿ. ಹೇಗೆ ಬಂತು ಅಂತ ನನಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಸೊ ನಾಳೆ ಏನೇನಾಯಿತು ಅಂತ ಮತ್ತೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸಿಗೋಣ ನಾಳೆ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ see you, take care, bye bye, good night.